ಹಲೋ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮಗೆ ಒಂದು ಹೊಸ ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಸಮಸ್ಯೆ ನಿಜವಲ್ಲ. ಇದನ್ನು ಹೊಸೂರವರು ಒಂದು ಪತಂಜಲಿ ಯೋಗ ಸೂತ್ರ ಸಂಪುಟ ಆರು ಅಂತ ಹೇಳಿ ಇದರಲ್ಲಿ ಅಂದರೆ ಹೊಸೂರವರು ಈ ಸಮಸ್ಯೆ ಯಾಕೆ ನಿಜವಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಅಂದರೆ ಒಂದು ಉದಾಹರಣೆ ಸಮೇತ ಅವರು ಹೇಳಿದ್ದಾರೆ. ಈಗ ಯಾವ ಉದಾಹರಣೆ ಅಂದರೆ ಏನಂದರೆ, ಒಂದು ಬೌದ್ಧ ಬುದ್ಧ ಇದ್ದಂಥ ಸಂದರ್ಭದಲ್ಲಿ ಮೌಲಕ್ ಪುತ್ರ ಅಂಥೇಳಿ ಮೌಲಂಕ ಪುತ್ರ ಅಂಥೇಳಿ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಆ ಬುದ್ಧನಂತಲ್ಲಿ ಬಂದರೆ ಬಂದ ಒಂದು ಸಮಸ್ಯೆ ಹೇಳ್ತಾನೆ, ನನಗೆ ಎಷ್ಟು ಸಮಸ್ಯೆ ಐತಿ, ಅದಕ್ಕಾಗಿ ನಿಮ್ಮಂತಲ್ಲಿ ಬಂದೇನೆ ಅಂತೇಳಿ ಬುದ್ಧನಂತಲೇ ಹೇಳ್ತಾನೆ. ಅವಾಗ ಬುದ್ಧರು ಹೇಳ್ತಾರೆ, ನೀನು ಒಂದು ವರ್ಷ ತನಕ ಕಾಯಿ, ಅದೇನಾರ ಸಮಸ್ಯೆ ಅದೇ ರೀತಿ ಇತ್ತಂದರೆ ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ಆ ಸಮಸ್ಯೆ ಇರ್ಲಿಕ್ಕಂದ್ರೆ ನೀನು ಅದನ್ನು ನಾ ಹೇಳ್ದಂಗೆ ಕೇಳ್ಕೊತ ಹೋಗ್ಬೇಕು ಅನ್ನೋದನ್ನು ಬುದ್ಧ ಹೇಳ್ತಾನೆ. ಆ ವ್ಯಕ್ತಿ ಮೌಲಂಗ್ ಪುತ್ರ ಹೇಳ್ತಾನೆ, ಆತು ನಾನು ಹಾಗೆ ಮಾಡ್ತೇನಂತ ಹೇಳ್ತಾನೆ. ಆದರೆ ಒಂದು ವರ್ಷ ಕಳೆಯುತ್ತೆ. ಕಳೆದ ಬಳಿಕ ಅವನಂತಲೇ ಮೌನ ಧ್ಯಾನ ಇಂಥವು ಒಂದು ಮೌನ ಧ್ಯಾನ ಅಂದರೆ ಒಳಗೆ ಹೋಗ್ತಾ ಹೋಗ್ತಾ ಸಮಸ್ಯೆನೇ ಇಲ್ಲದೆ ರೀತಿ ಆಗುತ್ತೆ. ಆದ್ದರಿಂದ ಈ ಮಿಥ್ಯಾ ಈ ಯಾವುದೇ ಸಮಸ್ಯೆ ಅಂದರೂ ಆ ಮಿಥ್ಯಾ ಸಮಸ್ಯೆ ಅಂತ ಓಶೋರವರು ಹೇಳ್ತಾರೆ. ಅಂದರೆ ಅವು ಸುಳ್ಳು ಸಮಸ್ಯೆಗಳನ್ನ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಅಂದರೆ ನಾವು ಹಸಿವು, ನಾವು ಉಪವಾಸ ಮಾಡ್ತೇವಲ್ಲ, ಯಾವ ರೀತಿ ಉಪವಾಸ ಮಾಡಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಈಗ ಒಬ್ಬೊಬ್ಬರು ಉಪವಾಸ ಮಾಡ್ತಿರ್ತಾರೆ, ಅವರು ಒಂದು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆ ರೀತಿ ಉಪವಾಸ ಮಾಡಬಾರ್ದು ಅನ್ನೋದನ್ನು ಓಶೋರವರು ತಿಳಿಸ್ತಾರೆ. ಅಂದರೆ ಈ ಕಡೆ ಉಪವಾಸ ನಾವು ಪೂರ್ತಿಯಾಗಿ ಮಾಡಿದರೆ ಅಂದರೆ ನಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ. ಆದ್ದರಿಂದ ನಾವು ಸಮತೋಲನ ಆಹಾರವನ್ನು ಸೇವನೆ ಮಾಡ್ಬೇಕು ಅನ್ನೋದನ್ನು ಓಶೋರವರು ಹೇಳ್ತಾರೆ. ಅಂದರೆ ಇತ್ತಾಗೆ ಹೆಚ್ಚಿನೂ ಅಲ್ಲ ಕಡಿಮೆನೂ ಅಲ್ಲ, ಆ ರೀತಿ ನಾವು ಆಹಾರವನ್ನು ಸೇವನೆ ಮಾಡ್ಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಮತ್ತು ಏನು ಹೇಳಿದ್ದಾರೆ ಅಂದರೆ, ಅಹಿಂಸೆ ಬಗ್ಗೆ ಹೇಳಿದ್ದಾರೆ. ಹಿಂಸೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಇದರಲ್ಲಿ ಬುದ್ಧನ ಉದಾಹರಣೆ ಸಮೇತ ಅವರು ಓಶೋರವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ ಬುದ್ಧನ ಉದಾಹರಣೆ ಭಾಳಷ್ಟು ಇದೆ. ಮತ್ತು ನಾವು ಯಾವ ರೀತಿ ಒಂದು ಆಸೆ ಇಲ್ಲಲ್ಲೇ ಬದುಕಬೇಕು, ಆಸೆ ಇಲ್ಲಲ್ಲೇ ಬದುಕಿರೆ ಏನಾಕತಿ ಅಂದರೆ, ಆಸೆ ಇಲ್ಲದೆ ಬದುಕಿರೆ ಈ ಸಂದರ್ಭಕ್ಕೆ ತಕ್ಕಂತೆ ನಾವು ಹೋಕ್ಕೇವಿ, ಅಂದ್ರೆ ವರ್ತಮಾನದಲ್ಲಿ ನಾವು ಬದುಕ್ತೇವೆ. ಆದ್ದರಿಂದ ವರ್ತಮಾನ ಅನ್ನೋದು ಒಂದು ಒಂದು ಒಳ್ಳೆಯ ಒಂದು ಅವಕಾಶ ಅನ್ನೋದನ್ನು ಹೇಳ್ತಾರೆ. ಅಂದರೆ ನಾವು ಯಾವುದೇ ಸಂದರ್ಭದಲ್ಲಿ ವರ್ತಮಾನವನ್ನು ಬಿಡಬಾರ್ದು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಮತ್ತು ಅವರು ಏನು ಹೇಳ್ತಾರೆ ಅಂದರೆ, ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅವರ ಶಿಷ್ಯಂದಿರು ಪ್ರಶ್ನೆಗಳನ್ನು ಕೇಳಿದ್ದಕ್ಕೆ ಅವರು ಅದನ್ನು ಉತ್ತರ ಕೊಟ್ಕೊತ ಹೋಗಿದ್ದಾರೆ ಓಶೋರವರು. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ನಾವು ಒಂದು ಒಳ್ಳೆಯ ರೀತಿ ಅಂತ ಹೇಳಿ ಪುಸ್ತಕ ಅಂತ ಹೇಳ್ಬೋದು. ಈ ಪತಂಜಲಿ ಅವರು ಏನು ಹೇಳ್ಯಾರಲ್ಲ, ಅದ್ರ ಮ್ಯಾಗೆ ಇವರು ಹೇಳಿದ್ದಾರೆ. ಅಂದರೆ ಈಗ ಆಸನ ಯಾವ ರೀತಿ ನಾವು ಕುಂಡ್ರಬೇಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿನೂ ಡಿಫ್ರೆಂಟ್, ಪ್ರತಿಯೊಬ್ಬ ವ್ಯಕ್ತಿನೂ ಒಂದು ಆತ್ಮ ಇದ್ದಂಗೆ. ಅವರು ಅವ್ನಿಗೆ ಏನು ಇಷ್ಟ ಆಕಲ್ಲ ಆ ರೀತಿ ಕುಂಡ್ರಬೋದು. ಅಂದ್ರೆ ಅವ್ನ್ಗೆ ಏನು ಸಫಿಸಿಯೆಂಟ್ ಅನ್ನಿಸ್ತದಲ್ಲ ಆ ರೀತಿ ನಾವು ಕುಂಡ್ರಬೇಕು ಅನ್ನೋದನ್ನು ವಿವರಿಸಿದ್ದಾರೆ. ಪತಂಜಲಿ ಈ ರೀತಿ ಆಸನ ಮಾಡು, ಈ ರೀತಿ ಆಸನ ಮಾಡು ಅನ್ನೋದನ್ನು ಹೇಳಿಲ್ಲ. ಆದರೆ ನಾ ಪ್ರತಿಯೊಬ್ಬಕಿನ ವ್ಯಕ್ತಿನೂ ಡಿಪ್ರೆಂಟ್. ಆ ವ್ಯಕ್ತಿಗೆ ಏನು ಇಂಟ್ರೆಸ್ಟ್ ಅಂದರೆ ಅವ್ನು ಹೆಂಗೆ ಕುಂತ್ರೆ ಇಂಟ್ರೆಸ್ಟ್ ಆಕತಿ. ಈಗ ಉದಾಹರಣೆ ಪಾಶ್ಚಾತ್ಯದಲ್ಲಿ ಅವರು ಕುರ್ಚಿ ಮ್ಯಾಗ ಕುಂಡಿರ್ತಾರೆ, ಅಂದರೆ ಅಲ್ಲಿ ಚಳಿ ಜಾಸ್ತಿ, ಅವರಿಗೆ ಅಲ್ಲಿ ಸಫಿಸಿಯೆಂಟ್ ಆಕತಿ, ಅಂದರೆ ಅವರಿಗೆ ಅಲ್ಲಿ ಒಂದು ಚಲೋ ಅನಿಸ್ತೈತಿ ಕುರ್ಚಿ ಮ್ಯಾಗ ಕುಂತ್ರೆ. ಹಿಂದೂದ ಇದು ನಮ್ಮ ಭಾರತ ದೇಶದೊಳಗೆ ಈ ನೆಲದ ಮ್ಯಾಗ ಹುಟ್ಟಿದ ಕೂಡಲೇ ನೆಲದ ಮ್ಯಾಗ ಕುಂಡಿರ್ತಾರೆ. ಆದ್ದರಿಂದ ಅವ್ರು ಏನು ಹೇಳಕ್ಕೆ ಹೋಗಿದ್ದಾರೆ ಅಂದರೆ, ನಿಮಗೆ ಯಾವ ಆಸನ ಚಲೋ ಅನ್ನಿಸ್ತದಲ್ಲ ಆ ಆಸನ ಕುಂಡಿರ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಅದೇ ರೀತಿ ಭಾಳಷ್ಟು ವಿಷಯಗಳನ್ನು ಇಲ್ಲಿ ಹಂಚ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಖಂಡಿತ ನಿಮಗೆ ಇಷ್ಟ ಆಕತ್ತೆ ಅನ್ಕೋತೀನಿ. ಇದು ಭಾಳಷ್ಟು ನಮಗೆ ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಮತ್ತು ಅದೇ ರೀತಿ ಆಕ ಆಕಾಂಕ್ಷೆ ಇದ್ದರೆ ಏನಾಕತಿ, ನಾವು ಈಗ ಹಣ ಮಾಡ್ಬೇಕಂತ ಹೋಗ್ತೇವಲ್ಲ, ಆ ರೀತಿ ಹಣ ಮಾಡ್ಬೇಕಂತ ಹೋದರೂ ನಾವು ಮುಂದೆ ಯಾವ ರೀತಿ ಒಂದು ಪರಿಸ್ಥಿತಿ ಅನುಭವಿಸ್ತೇವೆ ಅಂದರೆ, ಈಗ ಒಬ್ಬ ವ್ಯಕ್ತಿ ಹಣ ಭಾಳಷ್ಟು ಹಣ ಮಾಡಿರ್ತಾನೆ, ಆದರೆ ಅವ ಸಾಯ್ತ ಮುಂದೆ ಇಷ್ಟೆಲ್ಲ ಒಂದು ಕಷ್ಟಪಟ್ಟು ದುಡಿಯೋ ಅವಶ್ಯಕತೆ ಇದ್ರಿಕಿಲ್ಲ ನನಗೆ ಅನ್ನಿಸ್ಬಾರ್ದು. ಆ ರೀತಿ ಒಂದು ಸಿಚುವೇಶನ್ ಬರಬಾರ್ದಲ್ಲ, ಆ ರೀತಿ ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.